ಹಾಯ್ ಯಾರಿಪ್ಪ.
ಹ್ಮ್ ಇವು ನೋಡುವ ಕಡಿಮೆ ರೇಟ್ನ್ಯಾಗ ಅದಾವ ಈಗ
ಹಾಯ್ ಎಲ್ಲರಿಗೂ.
ಹ್ಞೂ ರೀ.
ಸೀರೆ.
ಹಾಂ,
ಇಷ್ಟು ಯಾರ್ಯಾರಿಗೆ ಬೇಕು ಲಘು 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 ಆರ್ಡರ್ ಮಾಡಿದ್ರ ಅಂದ್ರೆ ತಗೊಳ್ಳಿ. ಏನಂದ್ರ ಬಾ
ಆಫರ್ ಇಟ್ಟೇನಾ ರೀಪ ಈಗ?
ಹಾಂ,
ಆಫರ್ ಇಟ್ಟೆ, ಆಫರ್ ಆಫರ್
ಆಫರ್ ಇಟ್ಟೇನ ಈಗ?
ಫಿಫ್ಟಿ ಪರ್ಸೆಂಟ್ ಆಫರ್.
ಇಟ್ವಿ ಆಫರ್.
ಹೌದಾ?
ಹಾಂ,
ಹಾಂ, ಇವತ್ತಿಂದ ಆಫರ್ ಇಟ್ವಿ.
ಹ್ಞೂ.
ಈ ಗಣಪತಿ ಹಬ್ಬ
ಗಣ ಗಣಪತಿ ಹಬ್ಬ ಮುಗೀತಲ್ಲ ಅದಕ್ಕನ?
ಮುಗೀತಲ್ಲ,
ಮುಗೀತಲ್ಲ, ಅದಕ್ಕೆ ಆಫರ್
ಹ್ಞೂ.
ಇವಾಗ ಮತ್ತೆ ಫಿಫ್ಟಿ ಪರ್ಸೆಂಟ್ ಆಫರ್ ಇಟ್ಟಿವೆ.
ಇಟ್ಟೇವಿ. ಹಾಂ ಹ್ಞೂ ಯಾವ್ಯಾವ ಬೇಕು ಎಲ್ಲಾಗ ಯಾರ್ಯಾರು ಬೇಕು ಎಲ್ಲಾಗ ಇದನ್ನ ಮಾಡಲಿ.
ಎಲ್ಲದ್ರ ಬ್ಯಾಗು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಪ್ರೈಸ್ ಕಡಿಮೆ.
ಎಲ್ಲ ಇವು ಕಾಟನ್ ಸೀರೆ ಅದಾವು. ಇವು ಅದ್ರಾಗ ಚಲೋ ಕಾಟನ್ ಸೀರೆ ಅದಾವು.
ಆಮೇಲೆ ಇದು ನೋಡಿ,
ಅದ್ರಾಗ ಇಲ್ಲಿ ಮಡಿ ಅದಾವು. ಇದು ಹಳದಿ ಮಡಿ ಐತಿ. ಇದು ಏನಂತಾರೆ ಇದಕ್ಕ?
ಏ ಅವು ಮಡಿ ಅಲ್ಲಿ ಇವು ಇವು ಮೈಸೂರು
ಮೈಸೂರು ಸಿಲ್ಕ್ ರೀ ಅದು.
ಇವು ಮೈಸೂರು ಸಿಲ್ಕ್ ಅದಾವು.
ಸಿಲ್ಕ್ ರೀ.
ಇವು ಮಡಿ ಅದಾವು.
ಮಡಿಯ ಇದೊಂದು ಐತಿ ಮಡಿ. ಏ ಇದೊಂದು
ಹ್ಞೂ,
ಇನ್ನೊಂದ್ ಐತಿ ಬೇ,
ಇಲ್ಲೊಂದು ಐತಿ.
ಇನ್ನೊಂದು ಐತಿ.
ಇನ್ನೊಂದ್ ಐತಿ. ಎರಡು ಮಡಿ ಅದಾವು. ಹ್ಮ್ ಇವೆಲ್ಲ ಅದಾವು.
ಇಲ್ಲೊಂದು ಐತಲ್ಲ ಅಲ್ಲಿ. ಇವೆರಡು ಮಡಿ
ಇಲ್ಲೇ ಐತಿ, ಇಲ್ಲೇ ಐತಿ.
ಹ್ಮ್ ಮೂರ್ ಮಡಿ ಅದಾವನ.
ಅಲ್ಲೊಂದು ಐತಿ, ಇವೆರಡು ಮಡಿ.
ಹ್ಞೂ ರೀ.
ಆಮೇಲೆ ಮತ್ತಿದು ಬನಾರಸಿ ಸೀರೆ ಅದ,
ಹ್ಮ್ ಬನಾರಸ್ ಅದಾವು. ಹ್ಮ್ ಇದು
ಹ್ಞೂ
ಯೆಲ್ಲೋ ಕಲರ್,
ಬನಾರಸ್ಸು, ಇದು ಬನಾರಸ್ಸು.
ಮೆಹಂದಿ ಕಲರ್, ಇದೊಂದು ಐತಿ.
ಹ್ಮ್ ಹ್ಮ್ ಇಲ್ಲೊಂದ್ ಐತಿ ನೋಡ್ಬಿ.
ಇಲ್ಲೊಂದು ಐತಿ ಗ್ರೀನ್ ಕಲರ್,
ಹ್ಮ್ ಗ್ರೀನ್ ಕಲರ್ ಇಲ್ಲೊಂದ್ ಐತಿ. ಹ್ಮ್ ಹ್ಮ್ ಇದು ಒಂದು
ಪಿಂಕ್ ಕಲರ್, ಇದು ಒಂದು
ಕಲರ್.
ಹ್ಞೂ. ಎಷ್ಟು ವರ್ಕಿನೊಳಗದ ನೀವು?
ವರ್ಕ್ ಅದಾವ
ಹ್ಮ್ ಇಲ್ಲೇ ಐತಿ ನೋಡಿ, ಇಲ್ಲೊಂದ್ ಐತಿ ನೋಡ್ಬಿ,
ಅಲ್ಲೊಂದು ಐತಿ, ಅಲ್ಲೇ ಐತಿ.
ಇಲ್ಲೊಂದು ಐತಿ.
ಇಲ್ಲೊಂದ್ ಐತಿ ನೋಡು.
ಇದೊಂದು
ಹ್ಮ್ ಬನಾರಸ್, ಬನಾರಸ್ ಸಾಡಿ ಇದು.
ಇದು ಪಿಂಕ್ ಕೇಳತ್ತಿದ್ರಲ್ರಿ, ಪಿಂಕ್ ಐತಿ ನೋಡಿ ಇಲ್ಲಿ,
ಹ್ಞೂ
ಹ್ಮ್
ಚಾಕ್ಲೇಟ್ ಕಲರ್. ಇವು ಮೈಸೂರು ಸಿಲ್ಕ್,
ಮೈಸೂರು ಸಿಲ್ಕ್ ಅದ ನೋಡಿ ಇಲ್ಲಿ.
ವೈಟ್ ಬ್ಲೌಸ್ ಬರ್ತೈತಿ,
ಹ್ಮ್ ಇದಕ್ಕೆ ಬ್ಲೌಸ್ ಐತಂತ, ಇದಕ್ಕೆ ಬ್ಲೌಸ್ ಬರಂಗಿಲ್ಲ, ಬರಂಗಿಲ್ಲ ಇದಕ್ಕೆ.
ವೈಟ್ ಬ್ಲೌಸ್ ಬರಲ್ಲ ಅದ.
ಹ್ಞೂ.
ಇವೆಲ್ಲ ಕಾಟನ್ ಸೀರೆ, ಚಲೋ ಕಾಟನ್ ಸೀರೆ ಇವು.
ಮೈಸೂರು ಸಿಲ್ಕ್
ಹ್ಮ್ ತಗೋ, ಇದು ಒಂದ್ ಐತಿ ಇಲ್ಲಿ.
ಅದು ಹೋಗೈತಮ್ಮ, ಅದು ಸೇಲ್ ಆಗೈತಿ.
ಹ್ಮ್ ಇವೆಲ್ಲ ಡೈಲಿ ಉಡೋ ಕಾಟನ್ ಸೀರೆ ಇವು.
ಹ್ಞೂ.
ಹ್ಮ್
ಇದೊಂದು ಕಲರ್,
ನಮ್ಮ ಹೆಸ್ರನ್ನ ತೊಗೊಂಡು ಹೋದ್ರಿ ಅದ್ರಾಗ ಡೈಲಿ ವೇರಿನ ಸೀರೆ.
ಹ್ಮ್ ಡೆಲಿವರಿ ಸೀರೆ
ಇವೆರಡು ಕಲರ್ ಅದ ನೋಡಿ.
ಹ್ಞೂ.
ಎರಡು ಕಲರ್ ಅದಾವು, ಇವು ಮೂರು ಕಲರ್ ಅದಾವು.
ಎಂಬ್ರಾಯ್ಡ್ರಿ ಬ್ಲೌಸ್, ಲೈನನ್ ಸೀರೆ.
ಹ್ಮ್
ಇದು ತೊಗೊಂಡ್ರೆ ಹಳ್ಳಿಗೆ ಹೋಗಂಗಿಲ್ಲ ಅನ್ನೋದ್ರಾಗ ಅಂದ್ರೆ ಮತ್ತೆ ತೆಗ್ದು ಅದು ಹಾಳಿ ತೆಗ್ದು ಬಿಡಮ್ಮ ಅವ್ರ ಅಡ್ರೆಸ್ಸಿಂದ.
ಹಾಂ, ಇದು
ಹ್ಞೂ. ಇವು ಸೂಪರ್ ಅದಾವ ರೀ.
ಹ್ಮ್
ಮೈಸೂರು ಸಿಲ್ಕ್ ಇಲ್ಲ ಅದಾವ ಇಲ್ಲಿ ಅದ.
ಹ್ಮ್
ಹ್ಞೂ.
ಮತ್ತು ಇದ್ರೊಳಗೆ ಇದೊಂದು ಐತಿ, ಕಲರ್ ಒಳಗೆ ಐತಿ.
ಕಲರ್ನೊಳಗೆ ಐತ್ರಿ ಅದೊಂದು.
ಮತ್ತು ಇದು ಟಿಶ್ಯೂ ಸ್ಯಾರಿ ಅದಾವ ನೋಡಿ,
ಇಸು ಸಾರಿ
ಎರಡ ಉಳ್ದವ್ರಿ ಅವು. ಯಾರು ಬೇಕಂದ್ರೆ ಹೇಳ್ರಿ.
ಎರಡ ಉಳ್ದೈತಿ. ಒಬ್ರು ತಗೊಂಡಿದ್ದಾರೆ ಧಾರವಾಡದವ್ರು
ಹ್ಞೂ
ಅದ.
ಹ್ಞೂ.
ಫುಲ್ ಶೈನಿಂಗ್ ಅದಾವ ಸೀರೆ.
ಶೈನಿಂಗ್ ಅದಾವ.
ಇವು ಡೈಲಿ ಉಡೋವು
ಇನ್ನೊಂದು ಇತ್ತಲ್ಲ ಟಿಸು ಸೀರೆ,
ಕಾಟನ್ ಸೀರೆ.
ಟಿಶ್ಯೂ ಸೀರೆ ಇನ್ನೊಂದು ಐತಿ ಇಲ್ಲಿ. ಆಮೇಲೆ ಇದೊಂದು ಐತಿ ನೋಡಿ.
ಎಲ್ಲೈತಿ ಮತ್ತೆ ಇನ್ನೊಂದು ಟಿಸು ಸೀರೆ?
ಹಾಂ,
ಇನ್ನೊಂದು ಟಿಸು ಸೀರೆ
ಇನ್ನೊಂದು ಇಲ್ಲ ಐತಿ
ಐತೆನಾ? ಹಾಂ, ಅಲ್ಲೈತೆ ನೋಡ್ರಿ.
ಹ್ಮ್
ಅದ.
ಹ್ಞೂ
ಇದೊಂದು. ಮತ್ತು ಇದ್ರೊಳಗೆ ಇದೊಂದು ಉಳ್ದೈತೆ, ಹೌದಲ್ಲ ಮಮ್ಮಿ?
ಹ್ಞೂ ಇದೊಂದ ಉಳಿತು.
ಎಲ್ಲ ಸೇಲ್ ಆಗೈತಿ.
ಹ್ಞೂ ನಿನ್ನೊಬ್ರು ತೊಗೊಂಡ್ರು ಗಜೇಂದ್ರಗಢದಾಗ.
ಇದೊಂದು ಐತಿ ನೋಡ್ರಿ ಈಗ. ಒಂದು ಉಳ್ದಿದ್ದ ಫುಲ್ ಕಡಿಮೆ ರೇಟ.
ಹ್ಞೂ
ಇವು ಡೈಲಿ ವೇರ್ ಸಾರಿ ಇವು.
ಹ್ಞೂ
ಡೈಲಿ ವರ್ಕಿನ ಮಸ್ತ್ ಅದ ಅದೇ ಸೀರೆ.
ಕಲರ್ ಕಲರ್ ಅದಾವ.
ಚಲೋ ಅದಾವ.
ಹ್ಞೂ
ಹ್ಞೂ
ಎಷ್ಟು ಕಲರ್ ಅದ ನೋಡ್ರಿ ಇದ್ರಾಗ.
ಭಾರಿ ಚಂದ ಅದ ನೋಡ್ರಿ.
ಎಷ್ಟು ಕಲರ್ ಅದಾವ.
ಹ್ಞೂ ಇಲ್ಲೊಂದು ಐತಿ ನೋಡ್ರಿ ಮೆತ್ತಂದ್ರೆ ಒಂದು ತೊಗೊಂಡ್ರಿ ಒಬ್ರು, ಇನ್ನೊಂದು ಇದು ಉಳ್ದು ಹಂಗೆ ಉಳ್ದ ಬಿಡ್ತ್ರಿ ಇದು.
ಮತ್ತೆ ಇಲ್ಲಿ ಗ್ರೇ ಕಲರ್ ಐತೆ ನೋಡಿ ಇಲ್ಲಿ.
ಹ್ಞೂ ಗ್ರೇ ಕಲರ್ ನೀನು ಕಮೆಂಟ್ ಹಾಕಿದ್ರು ನೋಡ್ರಿ ಗ್ರೇ ಕಲರ್ ಸಾರಿ ಅಂತ ಅಂದ, ಇಲ್ಲ ಐತೆ ನೋಡ್ರಿ.
हेलो, वालेकुम सलाम।
ಅದೇ ರೀ, ನೀವು ವಾಟ್ಸಪ್ಪಿಗೆ
ಎರಡು ಅದಾವನ ಅಂತಾವು,
ಗ್ರೇ ಕಲರ್ ಒಂದು ಐತ್ರಿ.
ಬಂದು ಮೆಸೇಜ್ ಮಾಡಿರಿ.
ಒಂದೈತೆ.
ಹ್ಞೂ ಕಲರ್ ಕಲರ್ ಅದಾವ್ರಿ ಅಮ್ಮ.
देखिए भाई, ये इससे मतलब नहीं ईद होने कर बोले हमको अच्छी चूड़ा मैं भी।
ಕಲರ್ ಅದಾವೆ, ಇನ್ನೂ ಎರಡು ಕಲರ್ ಇದ್ವಲ್ಲ ಅದ್ರಾಗ. ಹಾಂ, ಇದೊಂದು ಕಲರ್ ಐತ್ರಿ.
ಇದೊಂದು ಐತಿ.
हम्म कोशिश
ಮತ್ತು ಇನ್ನೊಂದು ಕಲರ್
ಡಿಸ್ಟೆಂಪರ್ ಕಲರ್ ಕೆಳಗೈತಿ,
करो जी।
ಕೆಳಗೈತೆನಾ?
ಇಲ್ಲ ಐತಿ ಇಲ್ಲ ಐತಿ, ಪೂರ ಕೆಳಗೈತಿ ಅದು.
ये क्या इसके मार कर सब देखते नहीं क्या नहीं ना।
ಕೆಳಗೆ ಹೋದ್ವಾ ಇವು?
ಹ್ಞೂ ಮತ್ತು ಗೋಲ್ಡನ್ ಸೀರೆ ಐತಿ ನೋಡ್ರಿ, ಗೋಲ್ಡನ್ ಸೀರೆ ಕೇಳ್ತಿದ್ರಲ್ರಿ, ಗೋಲ್ಡನ್ ಸೀರೆ ಐತಿ.
सेंटरिंग बांध बोलने में तो एकदम डरती चलता है, सेंटरिंग बांध बनेगा ड्राइवर हमको।
ಅದ್ರಾಗ ಇಲ್ಲೊಂದು ಐತಿ ಆರ, ಇದು ಯಾವ್ದು ರೀ ಕಲರ್ ಇದು?
हाँ
ಇದೊಂದು ಐತಿ ನೋಡ್ರಿ.
ಇದು ಭಾಳ ಚಂದ ಐತ್ರಿ, ಭಾಳ ಚಂದ ಐತಿ ಇದು ಸೀರೆ.
ಓಮ ಹ್ಞೂ ಚಂದ ಐತಿ ಮತ್ತು ಮಸ್ತ್ ಐತ್ರಿ,
हाँ,
ಹ್ಞೂ
ಸೂಪರ್.
बात करता हूँ।
ನೋಡ್ತೈತಿ.
ಹೌದ್ರಿ.
ಹ್ಞೂ ಭಾರಿ ಐತಿ.
ನೋಡ್ರಿ ನನ್ನ ಮಗಳಿದ್ ಹೊಕ್ಕಾನ್ರಿ ಮೈಸೂರಿಗೆ ರೀ
ಹ್ಞೂ ದಸರಾಕ್
ದಸರಾಕ.
ದಸರಾ ಐತಲ್ಲ ಮೈಸೂರು
ಮೈಸೂರಿಗೆ ಹೋಗ್ತೀವಿ.
ಅಮ್ಮ ಹೇಳಿದ್ರಿ ಸಾಯಿನ ಮಗಳದ ಮಠ ಒಬ್ಬೇಕು ಹೋಗಿ ಬೋ ಮೊದಲ ಅಂತ ಅನ್ನಕತ್ತಾರ್ರಿ.
ಒಳಗೆ, ಮೈಸೂರು
ಹ್ಞೂ ನೋಡುವ ಸೀರೆ ಹಂಗೈತಿ.
ಹಾಂ ನೋಡ್ರಿ ಮಸ್ತ್ ಐತ್ರಿ.
ಹೌದಾ, ಮಸ್ತ್ ಐತಿ ನೋಡಿ ಸೀರೆ.
ಇದ
ಹೌದಾ, ಸರಿ ಹಿಂಗೆ ಅನ್ಬೇ ಇದು.
ಹ್ಞೂ
ಹ್ಞೂ ಹಿಂಗೈತಿ ನೋಡಿ, ಭಾರಿ ಐತಿ ನೋಡಿ ಸೀರೆ.
ಹಾಕ್ತಾವ
ಹ್ಞೂ ಅವ್ರು ಹಂಗೆ ಮಡ್ಸಾಕ್ ಬರಂಗಿಲ್ಲ ಅಂತ ಬಿಚ್ಚಂಗಿಲ್ಲ ನಾವು.
ಹೌದ್ರಿ.
ಹ್ಞೂ
ನೋಡಿ.
ಹ್ಞೂ
ಕದ ಮುಚ್ಚಿ ಬರ್ಬೇಕಾಯ್ತು, ಏನೋ ಸಪ್ಪಳ ಆಗಕತ್ತೈತಿ,
ಎರಡು ಥರ ಹೋಗ್ಬರ್ರಿ ಆ ಕಡೆ ಕದ ಮುಚ್ಚಿ ಹೋಗ್ರಿ.
ಏನೋ ಸಪ್ಪಳ ಆತು.
क्या है सप्लाई?
ಪರ್ಚಕ್ ಹೊಲೆ ತೆಗೆ.
ये खोलमा ಏನ್ರಿ?
ಹ್ಞೂ ಹ್ಞೂ
ಹಾಂ, ಪಲ್ಲು
ಹ್ಞೂ ಪಲ್ಲು
ಹ್ಞೂ
ಅದಾಸ್ಲೆ ಬಸ್ ಹತ್ತಚ್ಕೊಲಿ ಬಿಗಡಿ ಕರೇನೆ ಆತ.
ಹ್ಞೂ ಹ್ಞೂ
ಅದು ಒಂದು ಟೆನ್ಷನ್ ರೀ ಮಡ್ಸೋದೊಂದು.
ನೀಟಾಗಿ ಮಾಡಿಸ್ಬೇಕಲ್ಲ ಮತ್ತೆ.
ಹ್ಞೂ ಇದನ್ನ ಬಿಚ್ಚಾರಿಪ್ಪ ಮಡಿನ,
ಹ್ಞೂ
ಹಾಂ, ಭಾರಿ ಐತಲ್ಲ.
ಈ ಮಡಿ ಬಿಚ್ಚ ಕಪ್ಪ ಹಸ್ರು ಇದು ಕಾಪರ್ನ್ವಾ ಮಡಿಗುನ.
ಹ್ಞೂ ಮಡಿಗೂ ನಾವು.
ಹ್ಞೂ ಬಡಿಗೆನ ಆಫರ್.
ಹ್ಞೂ ಇಬ್ಬರು ಕೂಡಿ ಆಪರೇಟರ್ ಅಂತ್ರಿ.
ಹ್ಞೂ ಆಫರ್ ಇಟ್ಟೇವ್ರಿ ನಾವು ಇಬ್ರು ಕೂಡಿ,
ಹಾಂ
ಹ್ಞೂ
ಅಮ್ಮ ನಮ್ಮ ಮೊಮ್ಮಗಳು ಕೂಡಿ ಆಫರ್ ಇಟ್ಟೇವಿ.
ಯಾವ ಬೇಕಂತೀರಿ ಹೇಳ್ತೀರಿ ಕಮೆಂಟ್ ಮಾಡಿ ಹೇಳ್ರಿ ಪಟ ಪಟ ಅಂತ ಅಂದ.
ನೋಡಿ
ಈ ರೀತಿ ಐತಿ.
ಹ್ಞೂ ಅವ್ರಿಗೆ ಇದು ಹಾಕಮ್ಮ, ಫೋನ್ ನಂಬರ್ ಹಾಕ ಕಮೆಂಟ್ ಬಾಕ್ಸ್
ಭಾರಿ ಐತಿ.
ಫೋನ್ ನಂಬರ್ ಹಾಕು.
ಒಳಗೆ.
ಹ್ಞೂ.
ಆಮ.
ಹ್ಞೂ.